ಎಲ್ಲರಿಗೂ parichay academy ಸ್ವಾಗತ. ಈಗ ನಾವು ಒಂಬತ್ತು ಹತ್ತನೇ ತರಗತಿಯ ಗದ್ಯ ಪಾಠ ಮೂರು ಯಾವಪ್ಪ ಅಂದರೆ ಶುಕನಾಸನ ಉಪದೇಶದ ಬಗ್ಗೆ. ಈ ಪಾಠದ ಪ್ರಶ್ನೋತ್ತರಗಳು ಒಂದು ವಾಕ್ಯದಲ್ಲಿ, ಎರಡು ವಾಕ್ಯದಲ್ಲಿ ಮತ್ತು ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಸಂದರ್ಭಗಳನ್ನೇ ಸವಿವರವಾಗಿ ತಿಳ್ಕೊಳ್ಳೋಣ ಈ ಒಂದು ಅವಧಿಯಲ್ಲಿ. ನೋಡಿ, ನಿಮಗೆಲ್ಲ ಗೊತ್ತು, ಗದ್ಯ ಪ್ರತಿಯೊಂದು ಪಾಠಕ್ಕೆ ಲೇಖಕರಿರ್ತಾರ. ಈ ಒಂದು ಕ- ಸುಕುನು ಶಾಸ ಶುಕನಾಸನ ಉಪದೇಶದ ಒಂದು ಪಾಠದ ಕರ್ತೃ ಯಾರಪ್ಪ ಅಂತ ಕೇಳ್ತಾರ. ಯಾರಪ್ಪ ಅಂದ್ರೆ ವಿದ್ಯಾವಾಚಸ್ಪತಿ ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ. ಇದು ವೆರಿ ಇಂಪಾರ್ಟೆಂಟ್. ಇದು ನೀವು ನೆನಪಿಡ್ಬೇಕಾದಂತ ಗದ್ಯ. ಈ ಪಾಠ ಗದ್ಯ ಪಾಠ ಬರೆದವ್ರು ಯಾರಪ್ಪ ಅಂದ್ರೆ ವಿದ್ಯಾವಾಚಸ್ಪತಿ ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ. ಇನ್ನ ಇವ್ರು ಎಲ್ಲಿ ಜನಿಸಿದರು ಅಂತ ಕೇಳ್ತಾರ. ಇವ್ರು ಎಲ್ಲಿ ಜನಿಸಿದ್ರಪ್ಪ ಅಂದ್ರ ಉಡುಪಿಲಿ ಜನಿಸಿದರು. ಯಾವಾಗ ಜನಿಸಿದರು ಅಂದ್ರ ಹತ್ತೊಂಬತ್ ನೂರ ಮೂವತ್ತಾರು ಆಗಸ್ಟ್ ಮೂರರಂದು ಜನಿಸಿದರು. ಇವ್ರು ಬರೆದಂತ ಕೃತಿಗಳು ಯಾವಪ್ಪ ಅಂದ್ರ ಭಗವಂತನ ನಲ್ನುಡಿ, ಮುಗಿಲಿನ ಮಾತು, ಹೇಳದೆ ಉಳಿದಿದ್ದು, ನೆನಪಾದಳು ಶಕುಂತಲೆ, ರಾಮನ ಕತೆ, ಮಹಾಶ್ವೇತೆ, ಆವೆಯ ಮಣ್ಣಿನ ಆಟದ ಬಂಡಿ, ಋತುಗಳ ಹೆಣಿಗೆ. ಇವು ಏನಪ್ಪಾ ಅಂದ್ರ ವಿದ್ಯಾಸ್ಪತಿ ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ ಬರೆದಂತ ಕೃತಿಗಳಾಗ್ಯಾವ. ಯಾವಪ್ಪ ಅಂದ್ರೆ ಭಗವಂತನ ನಲ್ನುಡಿ, ಮುಗುಲಿನ ಮಾತು, ಹೇಳದೆ ಉಳಿದಿದ್ದು, ನೆನಪಾದ ಶಕುಂತಲೆ, ರಾಮನ ಕತೆ, ಮಹಾಶ್ವೇತೆ, ಆ ಆವೆಯ ಮಣ್ಣಿನ ಆಟದ ಬಂಡಿ, ಋತುಗಳ ಹೆಣಿಗೆ ಅಂತ. ಇವು ಯಾರಪ್ಪ ಅಂದ್ರೆ ವಿದ್ಯಾಸ್ಪತಿ ಬರೆದಂತ ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ ಬರೆದಂತ ಕೃತಿಗಳಾಗ್ಯಾವ. ಇನ್ನ ಇವರಿಗೆ ದೊರೆತಂತ ಪ್ರಶಸ್ತಿಗಳಾವಪ್ಪ ಅಂದ್ರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಗೌರವ ಡಾಕ್ಟರೇಟ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತ ಸರ್ಕಾರದ ಪದ್ಮ ಪ್ರಶಸ್ತಿ ದೊರೆತಿವೆ. ಇವರಿಗೆ ದೊರೆತಂತ ಪ್ರಶಸ್ತಿಗಳಾಗ್ಯಾವ. ಈಗ ನೋಡ್ರಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ನೋಡ್ರಿ, ಒಂದನೇ ಪ್ರಶ್ನೆ ಏನಪ್ಪಾ ಅಂದ್ರೆ ಯಾರ ಕಿವಿಗೆ ಉಪದೇಶ ನಾಟುವುದಿಲ್ಲ? ಹಾ ರಾಜರ ಮನೆತನದಲ್ಲಿ ಹುಟ್ಟಿದವರಿಗೆ ಹುಟ್ಟಿದವರ ಕಿವಿಗೆ ಉಪದೇಶ ನಾಟುವುದಿಲ್ಲ. ರಾಜರ ಮನೆತನ ರಾಜರ ಮನೆದಾಗ ಯಾರು ಹುಟ್ಟಿರ್ತಾರಲ್ಲ ಅವ್ರಿಗೆ ಏನ್ ಹೇಳಿದ್ರು ಉಪದೇಶ ಮಾಡಿದ್ರು ಗೊತ್ತಾಗಲ್ಲ. ಇನ್ನ ಯಾರಿಗೆ ಜಗತ್ತು ಶು ಕ್ಷುದ್ರವಾಗಿ ಕಾಣುತ್ತದೆ? ಇದಕ್ಕೆ ಉತ್ತರ ಅಷ್ಟೇ ನೋಡ್ರಿ. ಎರಡನೇ ಉತ್ತರ ಏನಪ್ಪಾ ಅಂದ್ರೆ ದುಡ್ಡಿನ ಪೈತೆ ಉಂಟಾದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದ. ದುಡ್ಡಿನ ಒಂದು ಬಗ್ಗೆ ಮದ ಏರಿದವರಿಗೆ, ದುಡ್ಡಿನ ಒಂದು ಬಗ್ಗೆ ಮೋಹ ಉಂಟಾದವರಿಗೆ ಜಗತ್ತೇನಾಗ್ತೈತಿ, ಬಹಳ ಶುದ್ರವಾಗಿ ಕಾಣ್ತೈತಿ, ಬಹಳ ಸಣ್ಣದಾಗಿ ಕಾಣ್ತೈತಿ ಅಂತ ಹೇಳ್ತಾರೆ.
ಇನ್ನ ಮೂರನೇ ಪ್ರಶ್ನೆ ಯಾವಪ್ಪ ಅಂದ್ರೆ, ಲಕ್ಷ್ಮಿ ಯಾವ ಯಾವ ದುರ್ಗುಣಗಳನ್ನು ಹೊತ್ತು ಬಂದಿದ್ದಾಳೆ ಅಥವಾ ಯಾವ ಯಾವ ಗುಣಗಳ ಸಂಪತ್ತಿನ ಸಹಚಾರಗಳಾಗಿವೆ? ಇದು ಇಂಪಾರ್ಟೆಂಟ್ ಕ್ವಶನ್, ನೆನ್ಪಿಟ್ಕೋರಿ. ಸ್ವಲ್ಪ ಕೇಳುವಂತ ಚಾನ್ಸ್ ಜಾಸ್ತಿ ಐತಿ ಎಕ್ಸಾಮ್, ಟೆಂತ್ ಎಕ್ಸಾಮ್. ನೋಡ್ರಿ, ಲಕ್ಷ್ಮಿ ಯಾವ ಯಾವ ದುರ್ಗುಣಗಳು ಹೊತ್ತು ಬಂದಿದ್ದಾಳೆ ಅಥವಾ ಯಾವ ಯಾವ ಗುಣಗಳು ಸಂಪತ್ತಿನ ಸಹಚಾರಗಳಾಗಿವೆ ಅಂತ ತಿಳಿಸಿರ್ತೀವಿ ನಾ. ನೋಡ್ರಿ, ಲಕ್ಷ್ಮಿ ಚಂದ್ರಕಲೆ ವಕ್ರತೆ, ಒಂದನೇದಾಗಿ ಚಂದ್ರಕಲೆಯ ವಕ್ರತೆ ಗುಣ, ಎರಡನೇದು ಗುಣ ಉಚ್ಚ ಉಚ್ಚೈಶ್ರವಸ್ಸಿನ ಚಾಪಲ್ಯ, ಇನ್ನ ಕಾಲಕೂಟದ ಮೋಹಕತ್ವ ಮೂರನೇ ಗುಣ, ನಾಲ್ಕನೇ ಗುಣ ಯಾವ್ದಪ್ಪ? ಮದ್ಯದ ಮಾದಕತ್ವ ದಾರು, ಇನ್ನ ಕೌಸ್ತುಭದ ಕಾಠಿಣ್ಯ. ಈ ಎಲ್ಲಾ ದುರ್ಗುಣಗಳನ್ನು ಹೊತ್ತು ಬಂದಿದ್ದಾಳೆ ಯಾರು? ಇನ್ನ ದರ್ಬೆಯ ಚಿಗುರು ಯಾವ ಗುಣವನ್ನು ವರ್ಷ ಒರೆಸಿ ಬಿಡುತ್ತದೆ? ದರ್ಬೆಯ ಚಿಗುರು ಯಾವುದನ್ನು ಒರೆಸಿ ಬಿಡುತ್ತದೆ? ನೋಡ್ರಿ, ದರ್ಬೆಯ ಚಿಗುರು ರಾಜರ ಕ್ಷಮಾಗುಣವನ್ನೇ ಒರೆಸಿ ಬಿಡುತ್ತದೆ. ಅಂದ್ರೆ ಅವರಲ್ಲಿ ರಾಜ್ಯ ಮತ್ತೊಬ್ಬರಿತ್ತ ಬೇರೆಯವರಿಗೆ ಕ್ಷಮಿಸುವಂತ ಗುಣವನ್ನೇ ಅದೇನ್ ಮಾಡ್ತೈತಿ? ನಾಶ ಮಾಡ್ತೈತಿ ದರ್ಬೆ ಚಿಗುರು. ದರ್ಬೆ ಚಿಗುರು ಅಹಂಕಾರ. ಅಹಂಕಾರ ಏನ್ ಮಾಡ್ತೈತಿ? ಮನುಷ್ಯರು ಮತ್ತೊಬ್ಬರು ಕ್ಷಮಿಸುವಂತ ಗುಣವನ್ನು ನಾಶ ಮಾಡ್ತೈತಿ. ಇನ್ನ ಪ್ರಶ್ನೆ ಏಳು ಏನಪ್ಪಾ ಅಂದ್ರ, ಬೆಳ್ಗೋಡೆಯ ಅಡಿಯಲ್ಲಿ ಯಾವುದು ಕಾಣುದಿಲ್ಲ? ಬಿಳಿ ಗೋಡೆಯಲ್ಲಿ ಯಾವುದು ಕಾಣುದಿಲ್ಲ ಅಂತ ಕೇಳ್ತಾರ. ಬೆಳಗೋಡೆ ಅಡಿಯಲ್ಲಿ ಪರಲೋಕವೇ ಕಾಣಿಸುವುದಿಲ್ಲ. ಯಾವ ಲೋಕ ಕಾಣಿಸುದಿಲ್ಲ? ಬೆಳಗೋಡೆಯಲ್ಲಿ ಏನ್ ಕಾಣಿಸಲ್ಪ ಅಂದ್ರ ಪರಲೋಕ ಕಾಣಿಸುವುದಿಲ್ಲ. ಇನ್ನ ಮೂರ್ಖನ ಕಿವಿಗೆ ಯಾವುದು ಹೊರೆ ಆಗುತ್ತದೆ? ಮೂರ್ಖನ ಕಿವಿಗೆ ಯಾವ್ದು ಹೊರೆ ಆಗ್ತೈತಿ? ನೋಡ್ರಿ, ಮೂರ್ಖನ ಕಿವಿಗೆ ಗುರುವಾಣಿಯು ಒಂದು ದೊಡ್ಡ ಹೊರೆ ಆಗ್ತೈತಿ. ಮೂರ್ಖರಿಗೆ ಗುರು ಹೇಳಿದ ಮಾತುಗಳು ಅವರಿಗೆ ಹೊರೆ ಆಗ್ತಾವ, ವಜ್ಜ ಅನಿಸ್ತಾವ. ಇನ್ನು ದುಡ್ಡುನು ದುಡ್ಡು ಯಾವುದರ ತವರು? ದುಡ್ಡು ದುರಾಭಿಮಾನದ ತವರು. ಯಾವ ತವರು? ದುರಾಭಿಮಾನ, ಅಹಂಕಾರ ತವ್ರ ಮನಿ. ದುಡ್ಡಿದ್ರೆ ಅಹಂಕಾರ ಹುಡ್ತೈತಿ. ಆ ತವರ ಮನಿ ಯಾವಪ್ಪ ಅಂದ್ರೆ ದುರಾಭಿಮಾನ ತವರು, ದುಡ್ಡಿನ ತವರು. ಈಗ ನಾವು ಈ ಕೆಳಗಿನ ಪ್ರಶ್ನೆಗಳಿಗೆ ಏನ್ ಮಾಡೋಣ, ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ರಾಜರ ಪ್ರಕೃತಿ ಹೇಗಿರುತ್ತದೆ? ರಾಜರ ಒಂದು ಸ್ವಭಾವ ಹೇಗಿರ್ತೈತಿ ದುಡ್ಡಿದ್ದವ್ರದ್ದು?
ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪಾ ಅಂದ್ರೆ ರಾಜರ ಪ್ರಕೃತಿ ಹೇಗೆಂದರೆ ಅವರಲ್ಲಿ ಅಹಂಕಾರದ ದಹ ಜ್ವರ ತಲೆಗಿಡಿ ಏರಿ ಅವರ ಬಗೆಯಲ್ಲಿ ಅವರ ಬಗೆಯಲ್ಲಿ ಹೇಗಿರ್ತದ, ಕತ್ತಲು ತುಂಬಿರ್ತೈತಿ. ಏನಪ್ಪಾ ಅಂದ್ರ ಅವರಲ್ಲಿ ನಮ್ಮಲ್ಲಿ ನಾನೇ ರಾಜ್ಯ ಅನ್ನುವ ಅಹಂಕಾರ ಇರ್ತೈತಿ, ಮತ್ತ ಅವರಿಗೆ ನಾನಲ್ಲಿ ಸಂಪತ್ತಿದೆ ಅನ್ನುವ ಒಂದು ನಾನೇ ದೊಡ್ಡವನೆಂಬ ನಾನೇ ಶಾಣೆ ಜಾಣನೆಂಬ ಒಂದು ಕತ್ತಲು ತುಂಬಿರ್ತೈತಿ. ಮತ್ತ ಇದು ಎಲ್ಲ ದುಡ್ಡಿನ ಮಹಿಮೆ. ಏನಪ್ಪಾ ಅಂದ್ರ ಮನುಷ್ಯನಲ್ಲಿ ದುಡ್ಡು ಇತ್ತಂದ್ರ ಏನ್ ಮಾಡ್ತೈತಿ, ಅಹಂಕಾರ ಹುಡ್ತೈತಿ, ಮತ್ತ ತಲಿಗೇರ್ತೈತಿ ದುಡ್ಡಿದ ವ್ಯಾಮೋಹ, ನಾನೇ ದೊಡ್ಡವನು, ನನಕ್ಕಿಂತ ಎಲ್ಲ ಜಗತ್ತಿನವರೆಲ್ಲ ಸಣ್ಣವ್ರು ಎಂಬ ಒಂದು ದೂರಾಭಿಮಾನ ಇರ್ತೈತಿ. ಇನ್ನು ಅವ್ರಿಗೆ ಏನಂತಂದ್ರ ದುಡ್ಡಿನ ಪೈತ್ಯ ಉಂಟಾದವರಿಗೆ ಜಗತ್ತೆಲ್ಲ ಶುದ್ಧವಾಗಿ ಕಾಣ್ತೈತಿ. ಈ ದುಡ್ಡಿದ್ದವ್ರು ಏನಂತದ, ಎಲ್ಲರೂ ಜಗತ್ತಿನವರೆಲ್ಲ ನಾನೇ ದೊಡ್ಡವ, ನನಗಿಂತ ಈ ಜಗತ್ತಿನವರೆಲ್ಲ ಸಣ್ಣವರು, ನನಗಿಂತ ಕೀಳಾಗಿ ಕಾಣುತ್ತ, ಜಗತ್ತನ್ನೆಲ್ಲ ಏನ್ ಮಾಡ್ತಾ ಕೀಳಾಗಿ ನೋಡ್ತಾನ. ಇನ್ನ ರಾಜ್ಯ ಎನ್ನುವುದು ಒಂದು ವಿಷ, ಮನುಷ್ಯನನ್ನ ಮನುಷ್ಯತ್ವವನ್ನು ಕೊಲ್ಲುವಂತ ಒಂದು ಇದು ಪದವಿ ಅದು ರಾಜ್ಯ. ಅಧಿಕಾರದ ಸೋಂಕು ತಾಗಿದವರಿಗೆಲ್ಲ ಬುದ್ಧಿ ಮಂಕಾಗ್ಬಿಡ್ತೈತಿ. ನೋಡ್ರಿ, ಅಧಿಕಾರಕ್ಕೆ ಏರಿದ ಬಳಕ ನಾ ಏ ತಾ ಏನ್ ಮಾಡ್ತೀನಿ ತಂದೆ ಖರೆ, ಜಗತ್ತಿನವ್ರ ಬಗ್ಗೆ ಒಳ್ಳೆತನದ ಬಗ್ಗೆ ಯೋಚನೆ ಮಾಡೋದಿಲ್ಲ. ಇನ್ನ ಪ್ರಶ್ನೆ ಎರಡು ಏನಪ್ಪಾ ಅಂದ್ರೆ ಸಂಪತ್ತನ್ನು ಕಾಪಾಡಲು ಎದುರಾಗುವ ಕಷ್ಟಗಳೇನು? ನಿಮ್ ಬಲ್ಯಾಗ ಸಂಪತ್ ಬತ್ತ ತಿಳ್ಕೊರಿ, ಅದನ್ನ ಕಾ ಕಾಪಾಡಬೇಕಾದಾಗ ಅದಕ್ಕೆ ಕಾಪಾಡಬೇಕಾದ್ರ ಏನೇನ್ ಕಷ್ಟ ಆತ್ ನಮ್ಗ ನೋಡ್ರಿ. ಸಂಪತ್ತನ್ನು ಕಾಯುವ ಕಷ್ಟ ಕಾಪಾಡ ಪಾಡು ಯಾರಿಗೆ ಬೇಕು ನೋಡ್ರಿ. ದುಡ್ಡು ಗಳಸರ್ ತಿಳ್ಕೊರಿ, ಬಹಳಷ್ಟು ರೊಕ್ಕ ಬತ್ತು ನಿಮ್ ಬಲ್ಯಾಗ ಕೋಟ್ಯಾನುಗಟ್ಲೆ, ಅದನ್ನ ಎಲ್ಲಿ ಇಡಬೇಕು, ಹೆಂಗ್ ಇಡಬೇಕು, ಮತ್ತ ಯಾರಿಗ್ ಸಿಲುಕದಂಗ ನಿಗದಿ ಯಾರಿಗ್ ಗೊತ್ತಲ್ಲರಂಗ ಇಡ್ಬೇಕಲ್ಲ ಮುಚ್ಚಿ ಅನ್ನೋ ಚಿಂತಿ. ಎಷ್ಟು ಬಿಗಿಯಾಗಿ ಬಿಗಿದರೂ ನುಸುಳಿಕೊಳ್ಳುವಂತ ಜಾಣು ಅದಕ್ಕೆ ತಿಳಿದಿದೆ. ನೀ ಎಷ್ಟೇ ಜೋಪಾನಾಗಿ ಹಣ ಇಟ್ಟು ಕೂಡಿಟ್ರು ಅದೇನಾಗ್ತೈತಿ, ಮತ್ತ ನಿನ್ನಿಂದ ನಿನ್ ಬಲಿಯಕ್ ಇರ್ತೈತಿ, ಮತ್ತೆ ನಾಳೆ ಬೇರೆಯವ್ರ ಬಲಿಯಕ್ ಇರ್ತೈತಿ. ಮಹಾವೀರರಾದ ಸಾವಿರಾರು ಸೈನಿಕರ ಕತ್ತಿಗಳ ಪಂಜರ ನಡುವೆ ಕಾಪಿಟ್ಟ ಸಂಪತ್ತು ಕೂಡ ತಾನೇ ಕಣ್ಮರೆ ಆಗ್ತೈತಿ. ಸಂಪತ್ತನ್ನು ಬಹಳಷ್ಟು ಒಂದು ಅರಮನೆ ಐತಿ, ರಾಜರಮನೆ, ಅದ್ರಾಗ ಸೈನಿಕರು ಕೈದು ಖಜಾನೆಗಳು ಕಾಯ್ತಿರ್ತಾರ, ನಮ್ಮ ದೇಶದ ಸಂಪತ್ತನ್ನು ಕಾಯ್ತಿರ್ತಾರ. ಆದ್ರೂ ಹಣ ಕಳು ಕಳ್ಳರು ಏನ್ ಮಾಡ್ತಾರ, ಆ ಸಂಪತ್ತನ್ನ ಒಯ್ತಾರ, ನುಸುಳ್ಕೊಳ್ಳೋ ಹಣ ಏನಾಗ್ತೈತಿ ಬೇರೆ ಕಡೆ ಹೋಗ್ತೈತಿ. ಮದ ಜಲವನ್ನು ಸುರಿದು ಸುತ್ತೆಲ್ಲ ಕತ್ತಲು ಭರಿಸುವ ಮದಗಳ ಕಾವಲಿನ ಕೂಡ ಕಣ್ಣು ತಪ್ಪಿಸಿ ಓಡಿ ಬಿಡುತ್ತದೆ. ಇದು ಹಣದ ಒಂದು ಹಣ ಗಳಿಸಿದ್ರ ಆಗುವಂತ ಕಷ್ಟಗಳು ಇವು. ಕಾಪಾಡೋಕ ಕಾಪಾಡೋಕೆ ಆಗುವ ಆಗೋದಕ್ಕೆ ಇರುವಂತ ಕಷ್ಟಗಳು.
ಇನ್ನ ದುಡ್ಡಿನ ನಿಜ ರೂಪವೇನು? ದುಡ್ಡಿನ ನಿಜ ರೂಪ ಏನಪ್ಪಾ ಅಂದ್ರ, ದುಡ್ಡಿನ ನಿಜ ರೂಪವೇನು ಕ್ವಶನ್ ಐತಿ. ಇದ್ರ ಉತ್ತರ ಬಂದ್ ನೋಡ್ರಿ, ದುಡ್ಡಿನ ನಿಜ ರೂಪ ಎಂತದೆಂದರೆ ಅದು ಆಸೆ ವಿಷರತಿಗೆ ಎರಿಯುವ ನೀರು, ಎಳೆ ನೀರು. ಏನ್ ಮಾಡ್ತದಪ್ಪ ದುಡ್ಡು ಇತ್ತಂದ್ರ ತಿಳ್ಕೊರಿ, ಒಂದ್ ಸ್ವಲ್ಪ ದುಡ್ಡು ಗಳಿಸಿದ್ರು ಮತ್ತೆ ಇನ್ನೂ ಗಳಿಸ್ಬೇಕನ್ನೋ ಒಂದು ಒಂದು ಆಸೆ ಹುಟ್ಟು ಬಿಡ್ತೈತಿ. ನೀರ್ ಇದ್ದಂಗ ಅದು ಎಳ್ನೀರ್, ಕುಡಿಯಾಕ ಎಳ್ನೀರ್ ಎಷ್ಟು ಇಷ್ಟ ಇಲ್ಲೋ ಅದೇ ತರ ದುಡ್ಡಿನ ಒಂದು ಆಸೆ ಹುಟ್ಟತಪ್ಪ ಅಂದ್ರ ಅದೊಂದು ಮನುಷ್ಯ ಗಳಿಸ್ಬೇಕನ್ನೋ ಇನ್ನು ಆಸೆ ಕೊನೆ ಇರಲ್ಲ. ಇನ್ನ ಇಂದ್ರಿಯಗಳೆಂಬ ಜಿಂಕೆಗಳನ್ನು ಮರಳುಗೊಳಿಸುವ ಬೇಡನ ಸಂಗೀತ. ಇನ್ನ ಮನುಷ್ಯನ ನಮ್ಮಲ್ಲಿ ಇರುವಂತ ಕಣ್ಣು, ಮೂಗು, ಬಾಯಿ, ಈ ಇಂದ್ರಿಯಗಳಿಗೆ ಏನ್ ಮಾಡ್ತೈತಿ? ಮರಳು ಮಾಡ್ತೈತಿ. ಒಂದು ಬೇಡವಾದ ಸಂಗೀತ ಅದು. ಇನ್ನ ಒಳ್ಳೆಯ ನಡತೆ ಎಂಬ ಚಿತ್ರಕ್ಕೆ ಬಳಿದ ಮಸಿ. ನೀವು ಒಳ್ಳೆಯವರಿದ್ರಿ ಅಂತ ತಿಳ್ಕೊರಿ, ಅದು ಕೆಟ್ಟದಾಗಿ ಮಾಡ್ತೈತಿ ಹಣ ಬತ್ತಂದ್ರ ಮನುಷ್ಯನನ್ನು. ಇನ್ನ ಅವಿವೇಕ ಸವಿನಿದ್ದೆ ಹಾಸಿದ ಮೇಲೆ ಆಸೆ. ಇನ್ನು ನಿಮ್ಮ ಬುದ್ಧಿವಂತ ಚಾಣಾಕ್ಷನ್ ಇದ್ರು ತ ಹಣ ಏನ್ ಮಾಡ್ತೈತಿ, ಅಂಥವ್ರನ್ನು ಮರಳು ಮಾಡ್ತೈತಿ. ಅದು ಹಣ ಸಂಪತ್ತು ಬಂದ ಬಳಿಕ ಮನುಷ್ಯ ಅವಿವೇಕಿ ಅಂತರ ವರ್ತಿಸ್ತಾನ. ಅಹಂಕಾರದ ಪಿಶಾಚಿಗಳೇ ನೆಲಮನೆಯಾದ ಹಳೆಯಟ. ಇನ್ನು ಅವರಲ್ಲಿ ದುಡ್ಡಿದ್ದವ್ರ ಮನೆಯಲ್ಲಿ, ಸಂಪತ್ತಿದ್ದವ್ರ ಮನೆಯಲ್ಲಿ ಏನಂತಾರ, ಅವರಿಗೆ ಅಹಂಕಾರ ಜಾಸ್ತಿ ಆಗ್ತೈತಿ, ದೈವಿನಂತೆ ವರ್ತಿಸ್ತಾರ ಪಿಶಾಚಿಗಳಂತೆ. ಇನ್ನ ಎಲ್ಲಾ ದೌರ್ಜನ್ಯಗಳ ವಿಜಯ ಧ್ವಜ, ಕೋಪ ಎಂಬ ಮೊಸಳೆಯನ್ನು ಹೊತ್ತು ಹೊಳೆ. ಏನಾಗ್ತೈತಿ, ದುಡ್ಡಿದ್ದವ್ರು ಸಂಪತ್ತಿದ್ದವ್ರು ಏನ್ ಮಾಡ್ತಾರ, ತಮ್ಮ ಅಧಿಕಾರ ಸಂಪತ್ತನ್ನು ಉಪಯೋಗಿಸ್ಕೊಂಡು ಏನ್ ಮಾಡ್ತಾರ, ಮತ್ತವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರ ಮತ್ತು ಕೋಪ ತೋರಿಸ್ತಾರ. ಇನ್ನ ವಿಷಯ ಮದ್ಯಗಳ ಪಾಣಿ ಭೂಮಿ, ದುಡ್ಡಿದ್ದವರು ಮನೋರಂಜನೆಯಲ್ಲಿ ದಾರು ಸೆರೆ ಕೊಡೋದು ಅವ ಒಂದು ಭೂಮಿನೇ ಆಗಿರ್ತೈತಿ, ಅವ್ರ ಮನೆ ಆಗಿರ್ತೈತಿ. ಸಜ್ಜನಿಕೆ ಬೀಸಿದ ಬೆತ್ತ, ಅಲ್ಲಿ ಒಳ್ಳೆತನಕ್ಕೆ ಬೆಲೆ ಇರಲ್ಲ. ಇನ್ನ ಸಜ್ಜನಿಕೆ ಸುಡುವ ಮಸಣ ಅಂದ್ರೆ ಸತ್ಯವನ್ನು ಒಳ್ಳೆತನವನ್ನು ಸಂಪತ್ತಿದ್ರೆ ಏನ್ ಮಾಡ್ತೈತಿ, ಅದು ಸಜ್ಜನಿಕೆ ಒಳ್ಳೆಯವ್ರಿಗೆ ಏನ್ ಮಾಡ್ತೈತಿ, ಬೆಲೆ ಕೊಡುವುದಿಲ್ಲ. ಒಂದು ಸುಡುಗಾಡ. ಧರ್ಮ ಎಂಬ ಚಂದ್ರಮಂಡಲವನ್ನೇ ಕಬಳಿಸುವ ರಾಹುವಿನ ಕರಿನಾಲಿಗೆ. ಧರ್ಮ ಧರ್ಮ ಬಗ್ಗೆ ಏನು ಗೊತ್ತಿರಲ್ಲ, ಅದ ಅಧರ್ಮದಿಂದ ವರ್ತಿಸುವುದು. ಈ ಒಂದು ದುಡ್ಡಿನ ನಿಜ ರೂಪವಾಗಿದೆ. ಈಗ ನಾವು ಏನಪ್ಪಾ ಅಂದ್ರೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಎಂಬ ಪ್ರಶ್ನೆಗಳ ಬಗ್ಗೆ ಡಿಸ್ಕ ವಿವರಿಸೋಣ, ಚರ್ಚೆ ಮಾಡೋಣ.
ನೋಡಿ, ಒಂದನೇ ಪ್ರಶ್ನೆ ಬಂದು ಗುರು ಉಪದೇಶ ಎಂದರೆ ತಲೆನೆರೆಯದೆ ಮೈ ಸುಗು ಸುಕ್ಕುಗಟ್ಟದೆ ಮೂಡುವ ಮುಪ್ಪು. ಅಂದ್ರೆ ಏನ್ ಪ್ರಶ್ನೆ ಏನಪ್ಪಾ ಅಂದ್ರೆ ಇದನ್ನ ಸಂದರ್ಭದಲ್ಲಿ ವಿವರಿಸಬೇಕಾಗೈತಿ. ನೋಡ್ರಿ, ಇದು ಆಯ್ಕೆ ಬಂದು ನೋಡ್ರಿ, ಆಯ್ಕೆ ಏನಾಗಿರ್ತದೆ, ಈ ಪಾಠದ ಒಂದು ಕರ್ತೃ ಯಾರಪ್ಪ ಆಗಿರ್ತ ಅವ್ರ ಹೆಸರು ಬರಬೇಕು, ಡಾಕ್ಟರ್ ಬನ್ನಂಜೆ ಗೋವಿಂದಾಚಾರ್ಯ ಅವರ ಬರೆದಂತ ಒಂದು ಕಾದಂಬರಿ ಯಾವಪ್ಪ, ಕಾದಂಬರಿ ಎಂಬ ಕೃತಿಯಿಂದ ಆರಿಸಲಾಗೈತಿ. ಗದ್ಯ ಯಾವಪ್ಪ ಅಂದ್ರೆ ಯಾವ ಗದ್ಯ ಬಗ್ಗೆ ಆರಿಸಿಕೊಳ್ಳಲಾಗೈತಿ ಅಂದ್ರ ಶಕುನ ಶುಕನಾಸನ ಎಂಬ ಉಪದೇಶದಿಂದ. ಗದ್ಯ ಭಾಗ ಯಾವುದು? ಶುಕನಾಸನ ಎಂಬ ಉಪದೇಶದಿಂದ. ಇನ್ನು ಸಂದರ್ಭ ನೋಡ್ರಿ, ಯಾವಾಗ ಈ ಮಾತನ್ನು ಹೇಳ್ತಾರಪ್ಪ ಅಂದ್ರೆ ಗುರು ಉಪದೇಶದ ಮಹತ್ವವನ್ನು ಅದರ ಉತ್ತಮ ಗುಣಗಳನ್ನು ವರ್ಣಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ. ಯಾವಾಗ ಹೇಳ್ಯಾರ ಈ ಮಾತನ್ನಪ್ಪ ಅಂದ್ರ ಏನಪ್ಪಾ ಅಂದ್ರೆ ಗುರು ಉಪದೇಶ ಎಂದರೆ ತಲೆ ನೆರೆಯದೆ ಮೈ ಸುಕ್ಕಟ್ಟದೆ ಮೂಡುವ ಮುಪ್ಪು ಅನ್ನುವ ಮಾತನ್ನು ಯಾವಾಗ ಹೇಳ್ಯಾರಪ್ಪ ಅಂದ್ರೆ ಗುರು ಉಪದೇಶದ ಮಹತ್ವವನ್ನು ಹೇಳುವಾಗ ಲೇಖಕರು ಅವ್ರ ಅದರ ಗುಣಗಳನ್ನು ಹೇಳುವಾಗ ಹೇಳಿದ್ದಾರೆ. ಇನ್ನು ಗುರು ಉಪದೇಶ ಎಂದರೆ ಜನರ ಒಳ ಹೊರಗಣ ಕೊಳೆಗಳನ್ನು ತೊಳೆದು ಬಿಡುವ ನೀರಿಲ್ಲದ ಸ್ನಾನ. ಇನ್ನು ಗುರುಪದೇಶಪ್ಪ ಏನಂದ್ರೆ ಏನಪ್ಪಾ ಅಂದ್ರೆ ಅದು ಮನುಷ್ಯರ ಒಳಗಿನ ಮತ್ತು ಹೊರಗಿನ ಗುಣಗಳನ್ನು ತೊಳೆಯುವಂತ ಒಂದು ಸ್ನಾನ, ನೀರಿಲ್ಲದ ಸ್ನಾನ ಅಂತ ಹೇಳ್ಯಾರ. ಅವರ ಒಂದು ಅವ ಅವರ ಈ ಮಾತಿನಲ್ಲಿ ಗುರುಪದೇಶ ಶಕ್ತಿ ವ್ಯಕ್ತಿತ್ವದ ಮೇಲೆ ಅದು ಉಂಟಾಗುತ್ತದೆ ಮತ್ತು ಗುಣಾತ್ಮಕ ಪ್ರಭಾವವನ್ನು ಬೀರುತ್ತದೆ. ಗುರುಪದೇಶ ಅಂದ್ರೆ ಅದು ಮನುಷ್ಯನ ಒಳಗಿನ ಮತ್ತು ಹೊರಗಿನ ಗುಣಗಳನ್ನು ತೊಳೆಯುವುದ್ರ ಜೊತೆಗೆ ಅವನ ಆ ವ್ಯಕ್ತಿಯ ಗುಣಾತ್ಮಕದ ಮೇಲೆ, ಅವನ ಗುಣಗಳ ಮೇಲೆ ಏನಂತ ಪ್ರಭಾವ ಉಂಟು ಮಾಡ್ತದೆ ಅನ್ನೋದೇ ಇಲ್ಲಿ ಲೇಖಕರೊಂದು ಉದ್ದೇಶ ಹಾಗೂ ಲೇಖಕರೊಂದು ಭಾವನೆ ಆಗೈತಿ. ಈಗ ನಾವು ಸ್ವಾರಸ್ಯ ತಿಳಿಯೋಣ. ಗುರು ಉಪದೇಶವು ವ್ಯಕ್ತಿಯನ್ನು ಪ್ರಬುದ್ಧವಾಗಿಸುವಲ್ಲಿ ಎಂಥ ಪಾತ್ರ ವಹಿಸುತ್ತದೆ ಎಂಬುದು ಈ ಮಾತಿನಲ್ಲಿ ಸ್ವಾರಸ್ಯಕರವಾಗಿ ವರ್ಣಿಸಲಾಗಿದೆ. ಗುರು ಉಪದೇಶ ಏನಾಗ್ತಪ್ಪ ಅಂದ್ರೆ ಒಬ್ಬ ವ್ಯಕ್ತಿಯನ್ನು ಪ್ರಬುದ್ಧನಾಗಿ ಒಳ್ಳೆಯವನಾಗಿ ಮಾಡ್ಬೇಕಂದ್ರೆ ಬಹಳಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ ಅನ್ನೋದು ಲೇಖಕರ ಒಂದು ಭಾವನೆ. ಈಗ ಎರಡನೇ ಪ್ರಶ್ನೆ ಬಂದು ಯಾವ್ದಪ್ಪ ಅಂದ್ರೆ ದುಡ್ಡು ದುರ್ಯ ದುರಾಭಿಮಾನದ ತವರೂರು. ಈ ಒಂದು ಸಂದರ್ಭ ಯಾವಾಗ ಹೇಳಿದ್ರು ಕವಿ ಲೇಖಕರು ನೋಡ್ರಿ, ದುಡ್ಡು ರಾಜರು ಹಾಗೂ ಸರ್ವರಲ್ಲಿಯೂ ಹೇಗೆ ಅಹಂಕಾರವನ್ನುಂಟು ಮಾಡುತ್ತದೆ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ದುರಭಿಮಾನದ ತವರೂರು ಎಂದು ಹೇಳಿದ್ದಾರೆ. ನೋಡ್ರಿ, ದುಡ್ಡು ಏನ್ ಮಾಡ್ತತಿ, ದುಡ್ಡು ಇದ್ದವರು ಏನ್ ಮಾಡ್ತಾ ಅಂದ್ರ ಅಹಂಕಾರ, ಅವರ ದುರಾಭಿಮಾನ ಉಂಟಾಗ್ತದೆ ಅನ್ನುವುದು ಹೇಳುವಂತ ಒಂದು ಸಂದರ್ಭದಲ್ಲಿ, ಕವಿ ಹೇಳುವ ಸಂದರ್ಭದಲ್ಲಿ ಈ ಒಂದು ವಾಕ್ಯವನ್ನು ದುಡ್ಡು ದುರಾಭಿಮಾನ ತವರೂರು ಎಂದು ಹೇಳಿದ್ದಾರೆ ಲೇಖಕರು. ಇನ್ನು ಸ್ವಾರಸ್ಯ ಏನಪ್ಪಾ ಇದ್ರ ಬಗ್ಗೆ ಅರ್ಥ ಏನಪ್ಪಾ ಅಂದ್ರೆ, ಅತಿಯಾದ ಹಣದ ವ್ಯಾಮೋಹ ಮಾನವನ ಅಹಂಕಾರಾಗಿ ಮಾಡುತ್ತದೆ. ಅದು ಅದರ ಹಿಡಿತಕ್ಕೆ ಸಿಕ್ಕಿದವರ ಬುದ್ಧಿಯೂ ಮಂಕವಾಗುತ್ತದೆ ಎಂಬ ನೀತಿ ಇಲ್ಲಿ ಸ್ವಾರಸ್ಯಕರವಾಗುತ್ತದೆ. ಅರ್ಥ ಇಷ್ಟೇ, ಯಾರಲ್ಲಿ ದುಡ್ಡಿನ ವ್ಯಾಮೋಹ ಉಂಟಾಗ್ತತಿ ಮತ್ತೆ ಮನುಷ್ಯನಲ್ಲಿ ವ್ಯಾಮೋಹ ಉಂಟಾಯ್ತು ತಿಳ್ಕೊರಿ, ಅವ ಅಹಂಕಾರಿ ಆಗ್ತಾನ. ಮತ್ತೆ ಇನ್ನೊಂದು ಅಷ್ಟೇ ಅಲ್ಲ, ಅವ ಏನ್ ಮಾಡ್ತದ, ಯಾರಲ್ಲಿ ದುಡ್ಡು ಅವನ ಬೆಲೆ ಬತ್ ತಿಳ್ಕೊರಿ, ಅವ ಏನ್ ಮಾಡ್ತಾನ, ಅವನ ಬುದ್ಧಿಯೂ ಮಂಕಾಗ್ತತಿ. ಇನ್ನ ಮೂರನೇ ಪ್ರಶ್ನೆ ಏನಪ್ಪ ಅಂದ್ರೆ, ಸಂಪತ್ತು ಸಿಕ್ಕಿತ್ತು ಎಂದ ಮಾತ್ರಕ್ಕೆ ಸುಖ ಉಂಟೆ? ನೋಡ್ರಿ, ಸಂಪತ್ತು ಸಿಕ್ಕಿತ್ತು ಎಂದು ಮಾತ್ರಕ್ಕೆ ಸುಖ ಉಂಟೆ? ಹಾ, ಉತ್ತರ ನೋಡ್ರಿ, ಸಂದರ್ಭ. ಈ ಮಾತನ್ನು ಲೇಖಕರು ಯಾವಾಗ ಹೇಳ್ತಾರೆ ನೋಡ್ರಿ, ಲಕ್ಷ್ಮಿಯ ಚಂಚಲ ಗುಣವನ್ನು ವಿವರಿಸುತ್ತಾ ಸಂಪತ್ತು ಸಿಕ್ಕಿದೆ ಸುಖ ಸಿಕ್ಕಿತ್ತೆಂದು ಹೇಳಲಾಗುವುದಿಲ್ಲ. ನೋಡ್ರಿ, ಯಾವಾಗ ಈ ಮಾತನ್ನು ಹೇಳ್ತಾರ, ಸಂಪತ್ತು ಸಿಕ್ಕಿತ್ತು ಎಂಬ ಮಾತ್ರಕ್ಕೆ ಸುಖ ಉಂಟೆ, ಈ ಮಾತನ್ನು ಲೇಖಕರು ಯಾವಾಗ ಹೇಳ್ತಂದ್ರೆ, ಲಕ್ಷ್ಮಿಯ ಚಂಚಲ ಗುಣವನ್ನು ವಿವರಿಸುತ್ತಾ ಸಂಪತ್ತು ಸಿಕ್ಕಿದ್ರೆ ಸುಖ ಸಿಕ್ಕಿತ್ತೆಂದು ಹೇಳಲಾಗುವುದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ. ಕಾಪಾಡುವುದು ಕಷ್ಟದ ಕೆಲಸ ಎಂದು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಅರ್ಥ ಆಯ್ತಾ? ಲೇಖಕ ಏನ್ ಮಾಡ್ತಾರೆ, ಲಕ್ಷ್ಮಿ ಸಂಪತ್ತು ಸಿಕ್ಕದಂತ ನಾವು ಸುಖ ಅಂತ ತಿಳ್ಕೊಂಡಿರ್ತೀವಿ, ಆದ್ರೆ ಅದು ಸುಖ ಅಲ್ಲ, ಅದು ಕಾ ಕಾಪಾಡೋದು ಕಷ್ಟದ ಕೆಲಸ ಅಂತ ಹೇಳುವ ಸಂದರ್ಭದಲ್ಲಿ ಲೇಖಕರು ಏನ್ ಮಾಡ್ಯಾರ, ಈ ಮಾತನ್ನ ಹೇಳ್ಯಾರ. ಇನ್ನ ಇದ್ರ ಅರ್ಥ ಏನಪ್ಪಾ ಅಂದ್ರೆ, ಸ್ವಾರಸ್ಯ ಏನಪ್ಪಾ ಅಂದ್ರೆ, ಸಂಪತ್ತು ಇಲ್ಲದವರಿಗೆ ಇಲ್ಲವೆಂಬ ಚಿಂತೆ ಆದರೆ ಅದನ್ನು ಹೊಂದಿದರೆ ಅದನ್ನು ಕಾಪಾಡುವುದು ಅಷ್ಟೇ ಕಷ್ಟ, ಸಿರಿತನ ಶಾಶ್ವತ ಅಲ್ಲ ಎಂಬ ನೀತಿಯು ಇಲ್ಲಿ ಸ್ವಾರಸ್ಯಕರವಾಗಿದೆ. ನೋಡ್ರಿ, ಸಂಪತ್ತು ಇಲ್ಲದವ್ರು ಏನ್ ಮಾಡ್ತಾರ, ಸಂಪತ್ತಿಲ್ಲ ಅಂತ ಚಿಂತೆ ಮಾಡ್ತಾರ. ಇನ್ನು ಸಂಪತ್ತಿದ್ದ ಏನ್ ಮಾಡ್ತಾನ, ಅದಕ್ಕೆ ಕಾಪಾಡುವ ಚಿಂತೆ ಅವನಿಗೆ, ಕಾಪಾಡೋದೇ ದೊಡ್ಡ ಕಷ್ಟ ಆಗಿರ್ತೈತಿ. ಇದು ಹೆಂಗ್ ಜೋಪಾನ ಮಾಡ್ಕೊಂತ ಹೋಗ್ಬೇಕಂತೇಳಿ ಬಹಳ ಕಷ್ಟ ಆಗಿರ್ತೈತಿ. ಇಲ್ಲಿ ಸಿರಿತನವೂ ಶಾಶ್ವತವಲ್ಲ, ಬಡತನವೂ ಶಾಶ್ವತ ಅಲ್ಲ ಅನ್ನೋದು ಈ ಒಂದು ನೀತಿ ಇದರಲ್ಲಿ ತಿಳಿದು ಬರ್ತೈತಿ. ಇನ್ನು ನಾಲ್ಕನೇ ಪ್ರಶ್ನೆ ಬಂದು, ದುಡ್ಡಿನಿಂದ ದೊಡ್ಡವರು ಎನಿಸಿಕೊಂಡವರಲ್ಲಿ ಇರುವಷ್ಟು ದೌರ್ಬಲ್ಯ ಸಣ್ಣತನ ಇನ್ನೊಂದೆಡೆ ಇರಲಾರದು. ಈ ಮಾತನ್ನು ಯಾರಿಗೆ ಯಾವಾಗ ಹೇಳಿದರು ನೋಡ್ರಿ, ಸಂದರ್ಭ ನೋಡ್ರಿ. ದೊಡ್ಡಸ್ತಕೆ ಮತ್ತು ಸಂಪತ್ತು ಹೆಚ್ಚಾದಂತೆ ದುಡ್ಡಿನ ಹಸಿವು ಹೆಚ್ಚಾಗುತ್ತೈತಿ, ದುರ್ಗುಣಗಳು ಬೆಳೀತಿರ್ತವೆ. ಅದ್ ಅತಿಯಾದ ದುಡ್ಡಿನಿಂದ ಆಗುವ ಪರಿಣಾಮಗಳು ಹೇಳುವ ಸಂದರ್ಭದಲ್ಲಿ ಲೇಖಕರು ಈ ಮಾತನ್ನು ಹೇಳಿದ್ದಾರೆ.
ಯಾವಾಗ ಈ ಒಂದು ವಾಕ್ಯ ನೋಡ್ರಿ, ದುಡ್ಡಿನಿಂದ ದೊಡ್ಡವರು ಎನಿಸಿಕೊಂಡ್ರಲ್ಲಿ ಇರಷ್ಟು ದೌರ್ಬಲ್ಯ ಸಣ್ಣತನ ಇನ್ನೊಂದು ಕಡೆ ಇರಲಾರದು. ಏನಪ್ಪಾ ಅಂದ್ರೆ ದೊಡ್ಡಸ್ತಿಕೆ ಹೆಚ್ಚಾದಂತೆ ಸಂಪತ್ತು ಹೆಚ್ಚಾಗ್ತದಲ್ಲ, ಸಂಪತ್ತು ಹೆಚ್ಚಾದಂತೆ ಏನತೈತಿ ನಮ್ಮಲ್ಲಿ ಅವರಿಗೇನು ಅಂದ್ರೆ ಅಸೂಯೆ ಭಾವನೆಗಳು, ದ್ವೇಷ ಭಾವನೆಗಳು, ಸಣ್ಣತನ ಭಾವನೆಗಳು ಹುಟ್ಟುತ್ತವ. ದುಡ್ಡಿನಿಂದ ಆಗುವ ಪರಿಣಾಮಗಳು ಹೇಳು, ದು ಅತಿಯಾದ ದುಡ್ಡಿನಿಂದ ಆಗುವ ಪರಿಣಾಮಗಳು ಹೇಳುವ ಸಂದರ್ಭದಲ್ಲಿ ಈ ಮಾತ್ರ ಹೇಳ್ಯಾರ. ಮತ್ತು ಸ್ವಾರಸ್ಯ ನೋಡಿ, ಪ್ರತಿಯೊಬ್ಬರು ದುಡ್ಡು ಸಂಪತ್ತಿನ ಹಿಂದೆ ಬಿದ್ದಿರುವ ಆಧುನಿಕ ಯುಗದಲ್ಲಿ ದುಡ್ಡಿನಿಂದ ದೊಡ್ಡವರು ಎನಿಸಿಕೊಳ್ಳುವುದಕ್ಕಿಂತ ಗುಣದಿಂದ ದೊಡ್ಡವರು ಎನಿಸಿಕೊಳ್ಬೇಕೆಂಬುದು ಈ ಕಥೆಯ ಈ ಮಾತಿನ ಇಲ್ಲಿ ವ್ಯಕ್ತವಾಗುತ್ತೆ. ಈಗ ನಾವು ಏನಪ್ಪಾ ಅಂದ್ರೆ ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ಅಂಕಗಳು ಉತ್ತರಿಸಿ ಅಂತ ಹೇಳ್ಯಾರ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದನೇ ಪ್ರಶ್ನೆ ನೋಡ್ರಿ, ಗುರು ಉಪದೇಶವನ್ನು ಯಾರ್ಯಾರು ಹೇಗೆ ಸ್ವೀಕರಿಸುತ್ತಾರೆ ಅಥವಾ ಸಂಪತ್ತಿನ ಮದವೇರಿದ ಅರಸರ ಸ್ವಭಾವ ಹೇಗಿರುತ್ತದೆ? ಕ್ವಶನ್ ಎರಡು ತರ ಕೇಳ್ಬೋದು. ಒಂದು ಪ್ರಶ್ನೆ, ಗುರು ಉಪದೇಶನ ಯಾರು ಹೇಗೆ ಸ್ವೀಕರಿಸುತ್ತಾರೆ, ಗುರು ಉಪದೇಶನ ಯಾರ್ಯಾರು ಹೆಂಗ್ ಸ್ವೀಕರಿಸ್ತಾರ. ಇನ್ನ ಹತ್ತು ಇನ್ನೊಂದ್ ತರ ಯಾವ ತರ ಕೇಳ್ಬೋದು, ಸಂಪತ್ತಿನ ಒಂದು ಮದ ಏರಿದವರು ಅರಸರು ಹೆಂಗ್ ವರ್ತನೆ ಮಾಡ್ತಾರ, ಅವ್ರ ಸ್ವಭಾವ ಹೆಂಗಿರ್ತಂತ ಕೇಳ್ಬೋದು. ಎರಡು ತರ ಕ್ವಶನ್ ಬಂದ್ರು ಉತ್ತರ ಇದೇ ಬರಿಬೇಕು ನೋಡ್ರಿ. ಯಾವಪ್ಪ ಅಂದ್ರೆ ಗುರುವಾಣಿ ಎಷ್ಟು ಪರಿಶುದ್ಧವಾದರೂ ಮೂರ್ಖನ ಕಿವಿಗೆ ಅದು ಒಂದು ಹೊರೆ. ನೋಡ್ರಿ, ಗುರುವಾಣಿ ಎಷ್ಟೇ ಒಳ್ಳೆಯದಿದ್ರು, ಅಷ್ಟೇ ಒಳ್ಳೆ ಹಿತವಚನ ಆಗಿದ್ರು ಅದೇನಂತದ ಕಿವುಡನಿಗೆ ಅದೇನಾರು ಕೇಳಿಸ್ತದೇನ್ರಿ? ಕಿವುಡರಿಗೆ ಎಂದು ಕೇಳಿಸಲ್ಲ. ಅಂತವರ ಕಿವಿ ಒಳಗೆ ಹಿತವಚನ ಹೊಕ್ಕಾಗ ನೀರು ಹೊಕ್ಕಂತೆ ಸಂಕಷ್ಟ ಪಟ್ಕೊಳ್ಳುತ್ತಾರ. ಒಂದೇಳೆ ಮೂರ್ಖರ ಕಿವಿಗೆ ಬಿತ್ತ ಏನಂತದು ಸಂಕಷ್ಟಕ್ಕೆ ಒಳಪಡ್ತಾರ. ಆದ್ರೆ ಸಜ್ಜನರಿಗೆ ಅದರ ಒಂದು ಸಜ್ಜನರಿಗೆ ಕಿವಿ ಕೇಳಿಸ್ತಾರೆ ಏನಂತ ನೋಡ್ರಿ, ಕಿವಿಗೆ ಒಂದು ಅದು ಆಭರಣ ಇದ್ದಂಗ. ಸಜ್ಜನರಿಗೆ ಏನದು ಗುರುಪದೇಶ ಅನ್ನೋದೇನು ಒಂದು ಆಭರಣ ಇದ್ದಂಗ. ಅದರಿಂದ ಅವರ ಶ್ರೀಮುಖ ಇನ್ನಿಷ್ಟು ಶ್ರೀಮಂತವಾಗುತ್ತೈತಿ. ಅವರು ಒಂದು ಗುರುಪದೇಶ ಕೇಳೋದ್ರಿಂದ ಅಲ್ಲಿ ಏನಂತೈತಿ, ಮನಸ್ ಮ- ಶಾಂತಿಯಿಂದ ಇರ್ತೈತಿ, ಮತ್ತೆ ಮುಖದಲ್ಲಿ ಸ್- ಮಂದಸ್ಮೃತಿ ಮೂಡ್ತೈತಿ. ಮತ್ತೆ ಅದು ಏನಪ್ಪಾ ಅಂದ್ರೆ ಗುರು ವಾಕ್ಯ ಅನ್ನೋದು ಏನಂತೈತಿ, ಮುಸ್ಸಂಜೆ ಚಂದ್ರನ ಕತ್ತಲು ಕಳೆಯುವಂತೆ. ಹೆಂಗ ಮುಂಜಾನೆ ಇದು ಸ- ಸಂಜೆ ರಾತ್ರಿ ಹೊತ್ತಿನಲ್ಲಿ ಕ ಚಂದ್ರ ಬಂದು ಕತ್ತಲನ್ನು ಹೆಂಗ್ ಕಳಿತಾನೋ ಹಂಗ ಆ ವಾಕ್ಯ ಉಪದೇಶ ಅವ್ರಿಗೆ ಬೆಳಕಾಗ್ತೈತಿ. ಮನಸ್ಸಿನ ಕೊಳೆಯವನ್ನೆಲ್ಲ ಹಿತವಚನ ತೊಳಿತೈತಿ. ಮನಸ್ಸಿನಲ್ಲಿರುವಂತ ಎಲ್ಲಾ ಕೊಳೆಗಳೇನ್ ಮಾಡ್ತೈತಿ, ಹಿತವಚನ ಏನ್ ಮಾಡ್ತೈತಿ, ತೊಳಿತೈತಿ. ಯಾರಿಗೆ? ಸಜ್ಜನರಿಗೆ. ಇನ್ನ ಅವರ ಬಾಳಿನ ಒಂದು ಸ್ವಯಂ ಪಕ್ವತೆ ಶಾಂತಿ ಕಾಣಿಸ್ಕೊಳ್ತೈತಿ. ಅವ್ರ ಬಾಳ್ ನಮ್ಮ ಯಾರಿಗೆ ಒಂದು ಗುರು ಉಪದೇಶ ಒಳ್ಳೆಯವ್ರಿಗಿದು ಏನಾಗ್ತೈತಿ, ಒಳ್ಳೆಯ ಒಂದು ಬದುಕು ಕಟ್ಕೊಡ್ತೈತಿ. ಮತ್ತೆ ಏನ್ ಮಾಡ್ತೈತಿ, ಶಾಂತಿ ಕೊಡ್ತೈತಿ ಒಳ್ಳೆಯವರಿಗೆ. ರಾಜರ ಮನೆತನ ಹುಟ್ಟಿದ್ರೆ ಸಾಕು, ಅಹಂಕಾರದಿಂದ ಅವರ ಕಿವಿ ಕಿವುಡಾಗುತ್ತದೆ. ಒಬ್ಬ ವ್ಯಕ್ತಿ ಶ್ರೀಮಂತರ ಮನೆ ಹುಟ್ಟಿ ಅಂತ ತಿಳ್ಕೊರಿ, ಅವ್ರು ಯಾವುದೇ ಗುರುಪದೇಶ ಹೇಳಿದ್ರು ಏನಾಗ್ತೈತಿ ಅಂದ್ರ ಅಹಂಕಾರದಿಂದ ಅವ್ರು ಏನ್ ಮಾಡ್ತಾರ, ಆ ವಿಚಾರ ಬಗ್ಗೆ ಲಕ್ಷ್ಯ ಕೊಡುವುದಿಲ್ಲ ಮತ್ತು ಅದ್ರ ಬಗ್ಗೆ ಅದರಂತೆ ನಡೆಯುವುದಿಲ್ಲ, ಕಿವುಡಾಗಿ ಬಿಡ್ತಾರಂತ ಕವಿ ಹೇಳ್ತಾ ಇದ್ದಾನೆ. ಅಂತ ಈ ಉಪದೇಶ ಅವರ ಕಿವಿಗೆ ನಾಟುವುದಿಲ್ಲ. ಯಾರ್ದು ದಾಕ್ಷಿಣ್ಯಕ್ಕೆ ಉಪದೇಶ ಆಲಿಸಿದರೂ ಅವರಿಗೆ ಅದರ ಬಗ್ಗೆ ಅನಾದರ ಪಾಯಿಂಟ್ ತುಂಬಿರ್ತದೆ. ಏನಾದ್ರೂ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ಗುರುಪದೇಶ ಕೇಳ್ತಾರೆ, ಕೇಳಿದ್ರೆ ಅದ್ರ ಬಗ್ಗೆ ಅಲಕ್ಷ್ಯ ಭಾವ ಇರ್ತೈತಿ, ಅದ್ರ ಬಗ್ಗೆ ಅಷ್ಟೊಂದು ಮಹತ್ವ ಕೊಡುವುದಿಲ್ಲ. ಆನೆಯಂತೆ ಅರೆ ಮುಚ್ಚಿದ ಕಣ್ಣಿನಲ್ಲಿ ತನಗೆ ಉಪದೇಶ ಬೇಕಾದದ್ದು ಏನೂ ಉಳಿದಿಲ್ಲ ಅನ್ನೋದು ಅವ್ರ ಭಾವ ಇರ್ತೈತಿ. ಏ ಉಪದೇಶ ತಗೋದೇನ್ ಮಾಡೋದು, ನಾನೇ ಆ ಉಪದೇಶ ನನಗೆ ಎದಕ್ಕೂ ಬೇಕಾಗಲ್ಲ, ನಾನೇ ದೊಡ್ಡವನು, ನನಗಿಂತ ಈ ಉಪದೇಶ ಎದಕ್ಕೂ ಬೇಕಾಗಲ್ಲ ಅನ್ನೋ ಒಂದು ಭಾವನೆ ಅವರಲ್ಲಿ ಇರ್ತೈತಿ. ನಾನೆಲ್ಲ ತಿಳಿದವನೆಂಬುವ ಭಾವನೆ, ನಾನೇ ನಾನು ಎಂಬ ಅಹಂಕಾರ ಇರ್ತದೆ ಅವರಲ್ಲಿ. ಗುರುಪದೇಶಕ್ಕೆ ಅವರು ಮಹತ್ವ ಕೊಡುವುದಿಲ್ಲ, ಅದರಂತೆ ನಡೆಯುವುದಿಲ್ಲ, ಅಹಂಕಾರ ಅವರ ಮನಿ ಮಾಡಿರ್ತೈತಿ ಅನ್ನೋದು ಈ ಇಲ್ಲಿ ತಿಳಿದು ಬರ್ತೈತಿ. ಇನ್ನ ಪ್ರಶ್ನೆ ಎರಡು, ಸಂಪತ್ತಿನ ಸಂಪತ್ತಿನ ಗುಣ ಗುಣ ಮತ್ತು ಅವಗುಣಗಳನ್ನು ವಿವರಿಸಿ. ಸಂಪತ್ತು, ಸುದೆ, ಅಮೃತ ಇವುಗಳ ಸಂಬಂಧದಲ್ಲಿ ಕಂಡುಬರುವ ವ್ಯತ್ಯಾಸವನ್ನು ಕುರಿತು ಲೇಖಕರಲ್ಲಿ ಅಭಿಪ್ರಾಯನು. ಸಂಪತ್ತಿನ ಬಗ್ಗೆ ಕೇಳ್ತಾ ಇದ್ದಾರೆ. ಸಂಪತ್ತಿನ ಒಂದು ಗುಣ ಮತ್ತು ಅವಗುಣಗಳೇನು? ಸಂಪತ್ತು, ಸುದೆ ಅಥವಾ ಅಮೃತ ಅದರ ಸ್ವಭಾವದಲ್ಲಿ ಕಂಡು ಬರುವ ವ್ಯತ್ಯಾಸವನ್ನು ತಿಳಿಸ್ರಿ. ಈ ಎರಡು ಪ್ರಶ್ನೆಗೆ ಉತ್ತರ ಇಲ್ಲೇ ಕಂಡ್ಕೊಳ್ಬಹುದು ನೋಡ್ರಿ. ಸಂಪತ್ತಿನಿಂದ ಆಗುವಂತ ಒಳ್ಳೆ ಗುಣಗಳೇನು, ಅವಗುಣಗಳೇನು? ಎರಡು. ಸಂಪತ್ತಿದ್ರೆ ನಮ್ಗೆ ಒಳ್ಳೇದು ಆಗ್ತೈತಿ. ಒಬ್ಬ ವ್ಯಕ್ತಿ ಹೆಂಗ್ ಉಪಯೋಗ ಮಾಡ್ತಾನ, ಒಳ್ಳೆ ತರ ತರ ಯೂಸ್ ಮಾಡಿದ್ರೆ ಒಳ್ಳೇದಾಗ್ತೈತಿ, ಕೆಟ್ಟ ತರ ಯೂಸ್ ಮಾಡಿದ್ರೆ ಕೆಟ್ಟದೈತಿ. ಸಂಪತ್ತಿನ ಗುಣ ಮತ್ತು ಅವಗುಣಗಳು. ಸಂಪತ್ ನೋಡ್ರಿ, ಸ್ನೇಹ ಬಂಧನವಿಲ್ಲ. ಸಂಪತ್ತಿಗೆ ಯಾವುದೇ ತರ ನಿಮಗೆ ಅದು ಒಳ್ಳೆ ಸ್ನೇಹ, ಒಳ್ಳೆಯವ್ರಿದ್ದೀರಿ ಅಂತ ನೋಡಲ್ಲ, ಕೆಟ್ಟವ್ರಿದ್ದೀರಿ ಅಂತ ನೋಡಲ್ಲ. ಸಂಪತ್ತ ಯಾವ ಸಂಪತ್ತಿಗೆ ಇದೇ ಜಾತಿ ಕುಲ ಇಲ್ಲ, ಮತ್ತ ಅದಕ್ಕೆ ರೂಪವಿಲ್ಲ ರೂಪ ಇಲ್ಲ, ಮತ್ತ ಒಂದೇ ಮನೆತನ ಬಹುಕಾಲ ಉಳಿಯಲ್ಲ, ಒಬ್ಬರು ಮನ್ಯಾಗ ಅದು ಜಾಸ್ತಿ ದಿನ ಇರುವುದಿಲ್ಲ, ಅಭ್ಯಾಸವಂತೂ ಇಲ್ಲವೇ ಇಲ್ಲ, ಅದರ ಸ್ವಭಾವ ಕಾಣ್ಬೋದು. ಇನ್ನ ಈ ಇದ್ರ ಅವಗುಣ ಏನಪ್ಪಾ ಅಂದ್ರ ಪಾಂಡಿತ್ಯವನ್ನು ಗಣಿಸೋದು. ಪಾಂಡಿತ್ಯ ಯಾರಿಗೆ ಜ್ಞಾನ ಇರ್ತದೋ ಅವರಲ್ಲಿ ಇರಲ್ಲ. ಶಾಸ್ತ್ರವನ್ನು ತಿಳಿಯಲ್ಲ. ಇದಕ್ಕ ದುಡ್ಡು ಇದ್ರ ಶಾಸ್ತ್ರ ಬಗ್ಗೆ ಯಾರು ತಿಳ ಬಿಡ್ರಿ ಬಿಡ್ರಿ ಅಂತಾರೆ ಶಾಸ್ತ್ರ. ಇನ್ನು ಧರ್ಮವಂತರು ಅದಕ್ಕೆ ನಂಬೋದು. ದುಡ್ಡು ಇತ್ತಂತ ತಿಳ್ಕೊರಿ, ಅಲ್ಲೇ ಧರ್ಮ ಏನು ಅದ ಅದ್ರ ಬಗ್ಗೆ ಧರ್ಮದ ಬಗ್ಗೆ ವಿಚಾರ ಮಾಡೋ, ಧರ್ಮವನ್ನು ಪಾಲಿಸೋದೇ ಇಲ್ಲ. ದುಡ್ಡು ತ್ಯಾಗದ ಮೇಲೆ ಗೌರವವಿಲ್ಲ.
ದುಡ್ಡಿದ್ರೆ ಏ ನಾ ಕೊಂಡ್ಕೊಳ್ತೀನಿ ಅಹಂಕಾರ ಇರ್ತೈತಿ, ಮತ್ತವ್ರಿಗೆ ಬೆಲೆ ಗೌರವ ಕೊಡೋದಿಲ್ಲ. ತುಂಬ ಬಲ್ಲವರೆಂದರೆ ಅದರ ಆಧಾರವಿಲ್ಲ. ಜ್ಞಾನಿಗಳಿಗೆ ಬಲ್ಲವರಿಗೆ ಏನು ಬೆಲೆ ಕೊಡೋದಿಲ್ಲ ಹಣ. ಒಳ್ಳೆಯ ನಡತೆಗೆ ಅಪರಿಚಿತ, ಒಳ್ಳೆಯವರನ್ನು ಗುರುತಿಸುವುದಿಲ್ಲ ಹಣ. ಚಾಪಲ್ಯಕ್ಕಂತೂ ಎಣೆ ಇಲ್ಲ, ಇಲ್ಲದಿಲ್ಲ ಇಲ್ಲ ಸಲ್ಲದ ಮನುಷ್ಯನೇನಂತದ ವ್ಯಾಮಕ್ಕೊಳಗಾಗ್ತಾನ, ಚಾಪಲ್ಯಕ್ಕೊಳಗಾಗ್ತಾನ ದುಡ್ಡಿದ್ರ. ಗಂಧರ್ವ ನಗರಂತೆ ಕಾಣ್ತಿದಂತೆ ಕರಗಿ ಬಿಡ್ತದ. ಏ ಬಂದದ ಎಷ್ಟು ಬಾ ಹಣ ಅಂತ ಅಂತಿರ್ತೀವಿ, ಎಷ್ಟು ಭಾರಿ ಮನಿ ಕಟ್ಸ್ಯಾನ, ಎಷ್ಟು ಹಣ, ಬಹಳಷ್ಟು ಹಣ ಇದ್ರೆ ಏನಂತೈತಿ ಅದು ನೋಡುವಂತೆ ಕರಗಿ ಬಿಡ್ತೈತಿ, ಮಾಯ ಆಗಿಬಿಡ್ತೈತಿ. ಇನ್ನು ಸಂಪತ್ತು ಸುದೆ, ಸಂಪತ್ತು ಸುದೆ ಜೊತೆಗೆ ಕಡಲಿನಿಂದ ಹುಟ್ಟಿ ಬಂದಂತೆ. ಅದರ ಸ್ವಭಾವದಲ್ಲಿ ಎಂಥ ಸ್ವಭಾವದಲ್ಲಿ ಎಂಥ ಅಂತರ ನೋಡ್ರಿ. ಅಮೃತ ಸತ್ತವರನ್ನು ಬದುಕಿಸುತ್ತದೆ ನೋಡ್ರಿ. ಅಮೃತ ಕಡ್ಡಿ ಏನ್ ಮಾಡ್ತೈತಿ? ಸತ್ತವರನ್ನು ಬದುಕಿಸ್ತೈತಿ. ಯಾರ ಕಣ್ಣಿಗೂ ನೋಡ್ರಿ, ಅಮೃತ ಏನ್ ಮಾಡ್ತೈತಿ? ಸತ್ತವರನ್ನು ಬದುಕಿಸುತ್ತದೆ. ಮತ್ತೆ ಸಂಪತ್ತು ಸೇರಿದ್ದಲ್ಲಿ ಮನುಷ್ಯತ್ವವನ್ನು ಕೊಲ್ಲುತ್ತದೆ. ಯಾರಲ್ಲಿ ಸಂಪತ್ತು ಬರ್ತೈತೋ ಅವರಲ್ಲಿ ಮಾನವೀಯತೆ ಗುಣಗಳು ಮತ್ತು ಒಳ್ಳೆಯ ಗುಣಗಳು, ನಡತೆಗಳು ಇರುವುದೇ ಇಲ್ಲ. ಅದು ಮನುಷ್ಯನನ್ನು ಕೊಂದು ಬಿಡ್ತೈತಿ ಸಂಪತ್ತು ಬಂದ ತಕ್ಷಣ. ಆ ಒಂದು ಬಾ ಮನುಷ್ಯತ್ವವನ್ನು ಕೊಲ್ತೈತಿ. ಅದಕ್ಕಾಗಿ ಜನರು ಹೊಡೆದಾಡಿಕೊಂಡು ಸಾಯುತ್ತಾರೆ. ಯಾರಲ್ಲಿ ಸಂಪತ್ತು ಇರ್ತಲ್ಲ ಅವ್ರು ಏನ್ ಮಾಡ್ತಾರೆ? ಹೊಡೆದಾಡಿ ಸಾಯ್ತಾರ. ಆದರೆ ಅದು ಯಾರ ಕಣ್ಣಿಗೆ ಕಾಣಿಸದೆ ಮೋಜು ನೋಡ್ತಿರ್ತೈತಿ ಸಂಪತ್ತ. ಹರಿಹರ ಎದೆಯಲ್ಲಿ ಸಿರಿಯ ವಾಸ ಎನ್ನು ಎನ್ನುತ್ತಾರೆ. ಯಾರು ಹರಿಹರ ಇರ್ತಾರ? ಹರಿಹರ ಅಂದ್ರೆ ಯುವಕರು. ಅವ್ರಿಗೆ ಏನಂತೈತಿ? ಹಣ ಗಳಿಸ್ಬೇಕು, ಮನಿ ಮಾಡ್ಬೇಕು ಅನ್ನೋ ಒಂದು ವಾಸ ಮಾಡ್ಕೊಂಡಿರ್ತೈತಿ. ಆದ್ರೆ ಮುರುಕರ ಎದೆಯಲ್ಲಿ ಅವರ ವಾಸ ಎನ್ನುವುದು ನಮಗೆ ತಿಳಿಯದ ಮಾತು, ಮೂರ್ಖರ ಮಾತಿದು. ಎಂತ ತಿಳಿ ಬಗೆ ಆದರೂ ಸರಿ, ದುಡ್ಡಿನ ಕಿಲುಬು, ದುಡ್ಡಿನ ಒಂದು ಆಸೆ ಹತ್ತದವರಿಗೆ ತಾಕ್ತಂದ್ರ ಅದು ಮುಗೀತು, ಕದರಿ ಇದು ಕಲುಷಿತವಾಗಿ ಬಿಡ್ತದ. ಮನುಷ್ಯ ಏನ್ ಮಾಡ್ತದೆ? ಕಲುಷಿತ ಆಗ್ಬಿಡ್ತೈತಿ. ಒಳ್ಳೆ ಗುಣಗಳು ಇದ್ರು ಒಳ್ಳೆಯದಿದ್ರು ಕೆಟ್ಟವಾಗ್ತಾನ. ದುಡ್ಡಿನ ಒಂದು ಕಿಲುಬಿನ ಹತ್ತದ ಕರ, ದುಡ್ಡಿನ ಒಂದು ಯಾಮ ಹತ್ತದ ಕರ, ದುಡ್ಡಿನ ಹುಚ್ಚದ ಕರ.